ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಕೋಪನ ಶೀಘ್ರವಾಗಿ ಕಡಿಮೆ ಮಾಡ್ಕೋಬೇಕು. ಜೀವನದಲ್ಲಿ ಸಿಕ್ಕಾಪಟ್ಟೆ ಕೋಪವಂತರಿರ್ತಾರೆ. ನಮಗೆ ಕಂಟ್ರೋಲ್ ಬರಬೇಕು ಅಂದರೆ ಶಾಸ್ತ್ರದಲ್ಲಿ ಮಂತ್ರ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಫಸ್ಟು ಒಂದನ್ನು ಅರ್ಥ ಮಾಡ್ಕೋಬೇಕು. ಈ ಕೋಪ ಅಂತಕ್ಕಂಥದ್ದು ಒಂದು ದೋಷ. ಪ್ರತಿಯೊಬ್ಬರು ಇವತ್ತು ಹುಡುಕ್ತಾರೆ, ಜಾತಕದಲ್ಲಿ ನನಗೆ ಈ ದೋಷ ಇದೆಯಾ, ಕುಜದೋಷ ಇದೆಯಾ, ಸರ್ಪದೋಷ ಇದೆಯಾ, ಆ ದೋಷ ಇದೆಯಾ ಅಂತ. ಆ ದೋಷ ನಿಮಗೇನು ಮಾಡಲ್ಲ, ನಾನು ಹೇಳ್ತೀನಿ ಕೇಳ್ಕೊಳ್ಳಿ. ಜಾತಕದಲ್ಲಿ ಯೋಗ ಇರಲಿ ದೋಷ ಇರಲಿ ಬಿಟ್ಟಾಕಿ. ಮನುಷ್ಯನ ನಿಜವಾದ ದೋಷ ಅಂದರೆ ಅದು ಈ ಕೋಪ. ಯಾವ ವ್ಯಕ್ತಿಗೆ ಕೋಪ ಇದೆ ಜಾತಕನೇ ಬೇಡ, ಅವನ ಜೀವನ ಹಾಳಾಗೋಗುತ್ತೆ ಅಂತ ಅಲ್ಲೇ ಹೇಳ್ಬಿಡ್ಬೋದು, ಸಿಂಪಲ್. ಅವನಿಗೆ ವಿಪರೀತ ಕಾಯಿಲೆ ಬರುತ್ತೆ ಅಂತ ಅಲ್ಲೇ ಹೇಳ್ಬಿಡ್ಬೋದು, ಸಿಂಪಲ್. ಈ ಕೋಪದಿಂದ ಉದ್ಧಾರ ಆಗೋದು ಅಂತ ಇಲ್ಲವೇ ಇಲ್ಲ. ಜೀವನದಲ್ಲಿ ಈ ಕೋಪದಿಂದ ಬರೀ ಕಳ್ಕೊಳ್ಳೋದೆ, ಪಡ್ಕೊಳ್ಳೋದು ಅಂತ ಇಲ್ಲವೇ ಇಲ್ಲ. ಈ ಕೋಪನ ಯೂಸ್ ಇದ್ದರೆ ಮಾಡಬೇಕಂತೆ, ಇಲ್ಲಾಂದರೆ ನಮ್ಮ ಜೀವನವನ್ನು ತೆಗೆದು ಬಿಡುತ್ತೆ ಅದು. ಒಬ್ಬ ವ್ಯಕ್ತಿಗೆ ಒಳ್ಳೆಯದಾಗುತ್ತೆ, ಒಬ್ಬ ವ್ಯಕ್ತಿಯ ಜೀವನ ಉಳಿಯುತ್ತೆ ಅಂದರೆ ಅಲ್ಲಿ ಕೋಪ ಮಾಡಬೇಕಂತೆ. ಸುಮ್ಮ ಸುಮ್ಮನೆ ಕೋಪ, ಎಲ್ಲದಕ್ಕೂ ಕೋಪ, ಆಸೆಗಳಿಗೋಸ್ಕರ ಕೋಪ ಹೇಳ್ತಾರೆ. ನಂಗೆ ಇದ್ರ ಮೇಲೆ ಆಸೆ ಇದೆ, ನಂಗೆ ಸಿಕ್ಕಿಲ್ಲ ಕೋಪ, ನನಗಿಂತ ಅವನು ಬೆಳೀತಾ ಇದ್ದಾನೆ, ನಾನು ಮುಂದಕ್ಕೆ ಹೋಗಬೇಕು ಕೋಪ, ಮನೆಯಲ್ಲಿ ಅಡುಗೆ ಮಾಡಿಲ್ಲ ಕರೆಕ್ಟಾಗಿ, ನನಗೆ ಬಟ್ಟೆ ಇದು ಮಾಡಿಕೊಟ್ಟಿಲ್ಲ ಕೋಪ, ಸಣ್ಣ ಪುಟ್ಟದಕ್ಕೆಲ್ಲ ಕೋಪ, ಅದು ಯೂಸೇ ಇಲ್ಲ. ಆ ಥರದ ಕೋಪಗಳು ಯಾರು ಮಾಡ್ತಾರೆ ಅವರಿಗೆ ಜೀವನದಲ್ಲಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈ ಕೋಪ ಅಂತಕ್ಕಂಥದ್ದು ನಾವು ಮಾಡಿಕೊಂಡಾಗ ಸಮಸ್ಯೆಗಳನ್ನ ಅದೇ ಸೃಷ್ಟಿ ಮಾಡ್ತಾ ಹೋಗುತ್ತೆ. ಯಾವ ವ್ಯಕ್ತಿ ಕೋಪ ಕಂಟ್ರೋಲ್ ಇಟ್ಕೋತಾನೆ ಆ ಸಮಸ್ಯೆಗೆ ಬ್ರೇಕ್ ಹಾಕ್ಬೋದು. ಇದೇ ಸೀಕ್ರೆಟ್. ಸೊ ನೀವು ಒಬ್ಬ ವ್ಯಕ್ತಿನ ಚೆಕ್ ಮಾಡ್ಬೋದು. ಕೋಪ ಬರೋಕ್ಕಿಂತ ಮುಂಚೆ ಒಬ್ಬ ವ್ಯಕ್ತಿ ಹೇಗಿರ್ತಾನೆ, ಕೋಪ ಬಂದಾಗ ಹೇಗೆ ಆಡ್ತಾ ಇರ್ತಾನೆ. ಒಬ್ಬ ವ್ಯಕ್ತಿಗೆ ಮೊಬೈಲಲ್ಲಿ ರೆಕಾರ್ಡ್ ಮಾಡಿ ತೋರಿಸ್ಬೇಕಂತೆ. ಒಬ್ಬ ವ್ಯಕ್ತಿ ಕೋಪ ಬಂದಾಗ ಮನೇಲಿ ಅಥವಾ ಹೊರಗಡೆ ಹೆಂಗೆಂಗೋ ಆಡ್ತಾ ಇರ್ತಾನೆ, ಆ ಸಮಯದಲ್ಲಿ ಸುಮ್ಮನೆ ರೆಕಾರ್ಡ್ ಮಾಡಬೇಕಂತೆ, ಅವನಿಗೆ ತೋರಿಸ್ಬೇಕಂತೆ. ಅವನು ಅನ್ಕೋತಾನಂತೆ, ಅಯ್ಯೋ ನಾನು ಈ ರೀತಿ ಆಡ್ತೀನಾ ಅಂತ. ಯಾಕೆಂದರೆ ಆ ಕೋಪ ಬಂದಾಗ ಬಾಯಿ ಬಾಡಿ ಎರಡು ಕಂಟ್ರೋಲಿಗೆ ಬರೋದಿಲ್ಲ. ಕೈ ಬರ್ರಂತ ಹಿಂಗೆ ಹೋಗುತ್ತೆ, ಬರ್ರಂತ ಹಿಂಗೆ ಅನ್ನತ್ತೆ, ಕಾಲು ಸರ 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 ಅಂತ ಆಟಾಡುತ್ತೆ, ಕಣ್ಣು ದುರ್ಗುಡ್ಕೊಂಡು ನೋಡುತ್ತೆ. ಆ ಕೋಪ ಬಂದಾಗ ನಮ್ಮ ಬಾಡಿ ರಿಯಾಕ್ಷನ್ಸೇ ಬೇರೆ ರೀತಿ ಇರ್ತಕ್ಕಂಥದ್ದು. ಅದಕ್ಕೆ ಈ ಕೋಪವನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು. ಇಲ್ಲಾಂದರೆ ಈ ಕೋಪದಿಂದ ಬರ್ತಕ್ಕಂಥ ಮಾತುಗಳು ಕೆಟ್ಟದಾಗಿರುತ್ತೆ. ಯಾವುದೇ ವ್ಯಕ್ತಿ ಕೋಪ ಮಾಡ್ಕೊಳ್ಳಿ ಜೀವನದಲ್ಲಿ, ಆ ವ್ಯಕ್ತಿ ಗಮನಿಸಿ ನೋಡಿ, ಒಳ್ಳೆ ಮಾತು ಬರೋದು ಅಂತ ಇಲ್ಲವೇ ಇಲ್ಲ, ಬರೀ ಕೆಟ್ಟ ಕೆಟ್ಟ ಮಾತೆ. ಯಾಕೆಂದರೆ ಕೋಪಕ್ಕೆ ಕಂಟ್ರೋಲ್ನೆಸ್ ಇಲ್ಲ. ಕೋಪದಲ್ಲಿ ಯಾವ ವ್ಯಕ್ತಿ ಬೈತಾ ಇರ್ತಾನೆ, ಅವನಿಗೆ ಗೊತ್ತಿಲ್ದಂಗೆ ಏನೇನೋ ಬೈದಿರ್ತಾನೆ, ಗೊತ್ತಿಲ್ದಂಗೆ ಇನ್ನೊಬ್ರಿಗೆ ಹೊಡಿಯೋಕೆ ಹೋಗಿರ್ತಾನೆ, ಗೊತ್ತಿಲ್ದಂಗೆ ಜೀವನದಲ್ಲಿ ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ಕೋತಾನೆ. ಇದು ಕೋಪದಿಂದ ಆಗ್ತಕ್ಕಂಥದ್ದು. ಹಾಗೆ ನಮ್ಮ ಎದುರುಗಡೆ ತುಂಬ ಜನ ಕೋಪದಿಂದ ಬೈತಾ ಇದ್ದಾರೆ, ನಮ್ಮದೇನೋ ತಪ್ಪಿದೆಯೋ ತಪ್ಪಿಲ್ವೋ ಅದು ಎಕ್ಸೆಟ್ರಾ ಬೈತಾ ಇದ್ದಾರೆ ನಮ್ಮ ಎದುರುಗಡೆ. ಅವಾಗ ಏನು ಮಾಡಬೇಕಂತೆ ಅಂದರೆ ಸುಮ್ಮನಿರ್ಬೇಕಂತೆ ನಾವು. ಏಕೆಂದರೆ ಅವರ ಜೀವನವನ್ನು ನಾವು ಕಾಪಾಡ್ತೀವಂತೆ. ಏಕೆಂದರೆ ಒಬ್ಬ ವ್ಯಕ್ತಿ ಕೋಪ ಮಾಡಿದಾಗ ಪುಣ್ಯ ಎಲ್ಲ ಕಳ್ಕೊಂಡ್ಬಿಡ್ತಾನೆ. ಹಿಂದಿನ ಜನ್ಮದಲ್ಲಿ ಅಲ್ಪ ಸ್ವಲ್ಪ ಪುಣ್ಯ ಮಾಡ್ಕೊಂಡು ಬಂದಿರ್ತಾನೆ ಈ ಜನ್ಮಕ್ಕೆ ಏನೋ ತಗೊಳ್ಳೋಕ್ಕೆ. ಆ ಕೋಪದಿಂದ ಏನಾಗುತ್ತೆ ಅಂದರೆ ಆ ಪುಣ್ಯ ಎಲ್ಲ ಕಳ್ಕೊಳ್ತಾ ಕಳ್ಕೊಳ್ತಾ ಹೋಗ್ತಾನೆ. ನಮಗೇನಾದರೂ ಯಾರಾದರೂ ಬೈಬೇಕಾದ್ರೆ ನಾವು ಸುಮ್ಮನಿರಬೇಕು. ಆವಾಗ ಆ ವ್ಯಕ್ತಿ ಬೈದು ಬೈದು ಸುಸ್ತಾಗಿ ಸುಮ್ಮನಾಗ್ಬಿಡ್ತಾನೆ. ಏಕೆಂದರೆ ಕೋಪ ಯಾವಾಗ ರೈಸ್ ಆಗುತ್ತೆ ಅಂದರೆ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ಮಾತಿಗೆ ಮಾತು ಕೊಟ್ಟಾಗ ಅದು ಬೆಳೆದು ಬಿಡುತ್ತೆ. ಅದೇ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೆ ನಾವು ಸುಮ್ಮನಿದ್ಬಿಟ್ರೆ ಅವ್ರ ಕೋಪ ತಣ್ಣಗಾಗತ್ತಂತೆ. ಏಕೆಂದರೆ ಆ ಕೋಪಕ್ಕೆ ರಿಯಾಕ್ಷನ್ನೇ ಇಲ್ಲ ಅಂದರೆ ಅವರೇನು ಮಾತಾಡೋಕ್ಕೆ ಹೋಗಲ್ಲ, ಸ್ವಲ್ಪ ಮಾತಾಡಿ ಸುಮ್ಮನಾಗ್ಬಿಡ್ತಾರೆ. ಆವಾಗ ಅವರ ಪುಣ್ಯನೂ ಸೇವ್ ಆಗುತ್ತೆ, ಆ ಪುಣ್ಯ ನಮಗೂ ಬರುತ್ತೆ. ಯಾಕೆಂದರೆ ನಾವು ಸುಮ್ಮನಿರ್ತೀವಲ್ಲ ತಡ್ಕೊಂಡಿರೋದು ಅಷ್ಟು ಈಸಿ ಅಲ್ಲ. ಕೋಪನ ಸಿಕ್ಕಾಪಟ್ಟೆ ಕಷ್ಟ ಇರ್ತಕ್ಕಂಥದ್ದು ತಡ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ನಾವು ಇನ್ನೊಬ್ಬರನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗುತ್ತೆ ಜೀವನದಲ್ಲಿ. ವೀಕ್ಷಕರೇ, ಈ ಕೋಪ ಅಂತಕ್ಕಂಥದ್ದು ಜೀವನದಲ್ಲಿ ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಬರಲ್ಲ, ಹೇಳ್ದೇ ಬರುತ್ತೆ. ಯಾಕೆಂದರೆ ನಾವು ಮಾಡಿರ್ತಕ್ಕಂಥ ಪಾಪಗಳು ಹಿಂದಿನ ಜನ್ಮದಲ್ಲಿ ಜಾತಕದ ರೀತಿ ನಮಗೆ ಕೆಲವೊಂದು ಮನೆಗಳು ಆ್ಯಕ್ಟಿವೇಟ್ ಆದರೆ ಕೋಪ ಜಾಸ್ತಿ ಆಗುತ್ತೆ. ಒಂದನೇ ಮನೆ ಆ್ಯಕ್ಟಿವೇಟ್ ಆದರೆ ಕೋಪ ಜಾಸ್ತಿ, ಯಾವ್ದಾರ ಗ್ರಹ ಕೂತಿದ್ರೆ. ಹಾಗೆ ಮೂರನೇ ಮನೇಲಿ ಗ್ರಹ ಕೂತ್ಕೊಂಡ್ರೆ ಕೋಪ ಜಾಸ್ತಿ, ಆರನೇ ಮನೇಲಿ ಗ್ರಹ ಕೂತ್ಕೊಂಡ್ರೆ ಕೋಪ ಜಾಸ್ತಿ, ಏಳನೇ ಮನೆ ನೆಗೆಟಿವ್ ಸೈಡ್ ಕೂತ್ಕೊಂಡ್ರೆ ಕೋಪ ಜಾಸ್ತಿ, ಪಾಸಿಟಿವ್ ಸೈಡ್ ಇದ್ದಲ್ಲಿ ಅದೇನು ಸಮಸ್ಯೆ ಮಾಡೋಕ್ಕೋಗಲ್ಲ. ಏಳನೇ ಮನೆ ಅತಿ ಹೆಚ್ಚು ಕೋಪ ಎಂಟನೇ ಮನೆ, ಹಾಗೆ ಆರನೇ ಮನೆ, ಹಾಗೆ ಇನ್ನೊಂದು ಮನೆ 10ನೇ ಮನೆ ಜಾತಕದಲ್ಲಿ, ಇನ್ನೊಂದು ಮನೆ 12ನೇ ಮನೆ. ಇಷ್ಟೂ ಮನೆಗಳಲ್ಲಿ ನಮಗೇನಾದರೂ ಗ್ರಹಗಳು ಕೂತು ಆ ದಶಾಭುಕ್ತಿಗಳಲ್ಲಿ ಮನೆ ಆ್ಯಕ್ಟಿವೇಟ್ ಆಯಿತು ಅಂದರೆ ವ್ಯಕ್ತಿಗೆ ಕೋಪ ಜಾಸ್ತಿ ಅಂತ ಹೇಳಿದ್ದಾರೆ. ಹಾಗೆ ಆ ಕೋಪದಲ್ಲಿ ಸಮಸ್ಯೆ ಮಾಡುವಂಥದ್ದು ಮಾಡ್ಕೊಳ್ತಕ್ಕಂಥ ಕಾಂಬಿನೇಷನ್ ಬಂದ್ಬಿಟ್ಟು 3 8 12 ಮನೆಗಳು, ಮೂರನೇ ಮನೆ, ಎಂಟನೇ ಮನೆ, 12ನೇ ಮನೆ, ಹಾಗೂ 6 8 12 ಮನೆಗಳು, ಹಾಗೆ 7 8 12 ಮನೆಗಳು, 5 8 12 ಮನೆಗಳು. ಈ ಮನೆಗಳು ಯಾವ ವ್ಯಕ್ತಿಗೆ ಆ್ಯಕ್ಟಿವೇಟ್ ಆಗುತ್ತೆ ಅವರು ಇನ್ನೊಬ್ಬರನ್ನ ತುಳಿಯೋಕೆ ಹೋಗ್ತಾರೆ ಅಥವಾ ತನಗೆ ತಾನೇ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಬರೀ ಕೋಪ ಇದೆ ಅಂದರೆ ವ್ಯಕ್ತಿಗೆ ಒಂದೇ ಮನೆ ನಡೆಯುತ್ತೆ, ಐದನೇ ಮನೆ ನಡೆಯುತ್ತೆ, ಆರನೇ ಮನೆ ನಡೆಯುತ್ತೆ, 10ನೇ ಮನೆ ನಡೆಯುತ್ತೆ. ಇದು ಬರೀ ಕೋಪ, ಅಂದರೆ ಸುಮ್ಮನೆ ಕೋಪ ತೋರಿಸ್ತಾರೆ, ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಆಗ್ತಾರೆ. ಇನ್ನೊಬ್ರಿಗೆ ಕೆಟ್ಟದ್ದು ಮಾಡೋಕ್ಕೆ ಹೋಗ್ತಾರಲ್ಲ ಆ ಕೋಪ, ಸೃಷ್ಟಿ ಮಾಡ್ಕೊಳ್ತಕ್ಕಂಥದ್ದು ಸಮಸ್ಯೆಗಳನ್ನ ಆ ಕೋಪ, ಇದೆಲ್ಲ 3ನೇ ಮನೆ, 8ನೇ ಮನೆ, 12ನೇ ಮನೆ, 6ನೇ ಮನೆ, 7ನೇ ಮನೆ ಇವೆಲ್ಲ ಮಿಕ್ಸಡಲ್ಲಿ ದಶಾಭುಕ್ತಿಗಳಲ್ಲಿ ಬಂದಾಗ ಆ ವ್ಯಕ್ತಿ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು ಅಂತ ಜಾತಕದ ರೀತಿ, ಅಂದರೆ ಪರಾಶರ ರೀತಿ, ದಶಾಭುಕ್ತಿಯ ರೀತಿ ನಿಮಗೆ ಹೇಳ್ತಕ್ಕಂಥದ್ದು. ಇದನ್ನು ದಶಾಭುಕ್ತಿನಲ್ಲೇ ಕಂಡುಹಿಡಿದು ಬಿಡ್ಬೋದು. ಅವ್ರು ಯಾವ ಮಟ್ಟಿಗೆ ಕೋಪ ಇಟ್ಕೊಂಡಿರ್ತಾರೆ, ಕೆಟ್ಟ ಕೋಪನ ಒಳ್ಳೆ ಕೋಪನ. ಕೆಲವರು ಒಳ್ಳೆ ಕೋಪನೂ ಮಾಡ್ಕೋತಾರೆ ಜೀವನದಲ್ಲಿ, ಅದಕ್ಕೂ ಕೆಲವೊಂದು ಕಾಂಬಿನೇಷನ್ ಇಟ್ಟಾಗತ್ತೆ. ಒಳ್ಳೆ ಕೋಪ 10ನೇ ಮನೆ. ಈ 10ನೇ ಮನೆ ಅಂತಕ್ಕಂಥದ್ದು ಸಮಾಜನ ಕಾಪಾಡ್ತಕ್ಕಂಥದ್ದು. ಒಳ್ಳೊಳ್ಳೆ ಕೋಪ, ಒಳ್ಳೊಳ್ಳೆ ಸಾಧನೆ ಮಾಡ್ತಾರೆ ಕೋಪದಿಂದ. ಇನ್ನೊಬ್ಬರನ್ನ ಎಲ್ಲೆಲ್ಲಿ ಅನ್ಯಾಯ ಆಗುತ್ತೆ ಅಲ್ಲೆಲ್ಲ ತಡೆ ಹಾಕ್ತಾರೆ ಕೋಪದಿಂದ. 10ನೇ ಮನೆ ಇರತಕ್ಕಂಥದ್ದು ಬಹಳಷ್ಟು ನಮಗೆ ಕೋಪದಿಂದ ನಷ್ಟನೂ ಆಗುತ್ತೆ, ಲಾಭನೂ ಆಗುತ್ತೆ. ನಮಗೆ ಲಾಭ ಆಗುತ್ತಾ ಕೋಪ ಮಾಡಿ ಅದರಿಂದ ಪುಣ್ಯ ಬರುತ್ತೆ ಅಂತ ಭಗವಂತ ಹೇಳಿದ್ದಾನೆ. ಎಲ್ಲೋ ಒಂದು ಕಡೆ ಅನ್ಯಾಯ ನಡೀತಾ ಇದೆ, ನಮಗೆ ಗೊತ್ತು, ಇಲ್ಲಿ ಯಾರೋ ಹೇಳಿದರು ಒಬ್ಬರು ಸರ್ರು, ಕೋಪ ಮಾಡಿದರೆ ಪಾಪ ಬರುತ್ತಂತೆ, ಸಮಸ್ಯೆ ಆಗುತ್ತಂತೆ. ಅಲ್ಲಿ ಅನ್ಯಾಯ ನಡೀತಾ ಇದ್ರು ನಾವು ಕೋಪ ಮಾಡಿಲ್ಲ ಅಂದರೆ ಅಲ್ಲಿ ಪಾಪನೇ ಬರುತ್ತೆ, ಕೆಟ್ಟದ್ದೇ ಆಗುತ್ತೆ ಹೊರತು ಪುಣ್ಯ ಬರಲ್ಲ. ಭಗವಂತ ಹೇಳಿರೋದು ಸುಮ್ಮನೆ ಕೋಪ ಮಾಡಬೇಡ, ಎಲ್ಲದಕ್ಕೂ ಕೋಪ ಮಾಡಬೇಡ. ಒಬ್ರಿಗೆ ಒಳ್ಳೇದಾಗುತ್ತೆ, ಅಲ್ಲಿ ಯಾವುದೋ ಅನ್ಯಾಯ ನಡೀತಾ ಇದೆ, ಅಲ್ಲಿ ತಪ್ಪಿಸ್ಬೇಕು ಅಂದರೆ ನೀನು ಕೋಪ ಮಾಡು ಅಂತ ಭಗವಂತ ಹೇಳಿರ್ತಕ್ಕಂಥದ್ದು. ನಾವು ಕೋಪದ ಬಗ್ಗೆ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಓ ಇಲ್ಲ, ಅವ್ನು ಯಾರೋ ನನ್ನ ಹೆಂಡತಿ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ನಾನು ಕೋಪ ಮಾಡಲ್ಲಪ್ಪ, ನಾನು ಹೊಡಿಯೋಕ್ಕೆ ಹೋಗಲ್ಲಪ್ಪ ಅನ್ನಂಗಿತ್ತು ಅಂದರೆ ಇವನು ಶಾಂತಿ ಪ್ರಿಯ, ಶಾಂತಿ ಪ್ರಿಯ. ಅಲ್ಲಿ ಕೋಪ ಬಳಸಿಲ್ಲ ಅಂದರೆ ಇವನಿಗೆ ಅನ್ಯಾಯನೇ ಆಗೋಗುತ್ತೆ, ಜೀವನ ಹಾಳಾಗೋಗುತ್ತೆ. ನೋಡಿ, ಕೋಪ ಅಂತಕ್ಕಂಥದ್ದು ಎಲ್ಲಿ ಬೇಕೋ ಅಲ್ಲಿ ಮಾಡಲೇಬೇಕು, ಎಲ್ಲಿ ಬೇಡ ಅಲ್ಲಿ ಮಾಡಬಾರ್ದು. ಒಬ್ಬೊಬ್ಬರಿಗೆ ಅವಮಾನ ಮಾಡಬಾರ್ದು ಸುಮ್ಮನೆ ಮನೇಲಿ ಕೋಪದಿಂದ, ಹೆಂಗೆ ಬೇಕಂಗೆ ಮಾತಾಡಬಾರ್ದು, ಕಠೋರವಾಗಿ ಮಾತಾಡಬಾರ್ದು. ಇದು ಕೋಪದಿಂದ ಅಂದರೆ ಇದು ಕೆಟ್ಟ ಕೋಪಗಳು. ಸುಮ್ಮನೆ ನಮ್ಮ ಹೀಗೋ ಹರ್ಟ್ ಆಗುತ್ತೆ ಅಂತ ಮಾತಾಡ್ತೀವಲ್ಲ, ಕೆಟ್ಟ ಕೋಪಗಳು. ಒಬ್ರಿಗೆ ಒಳ್ಳೇದಾಗತ್ತಾ ಮಾಡಿ ಅಲ್ಲಿ ಕೋಪ, ಅದರಿಂದ ಅತಿ ಹೆಚ್ಚು ಪುಣ್ಯ, ಈ ಜನ್ಮದಲ್ಲೂ ಪುಣ್ಯ, ನೆಕ್ಸ್ಟ್ ಜನ್ಮದಲ್ಲೂ ಪುಣ್ಯ. ಈ ಕೆಟ್ಟ ಕೋಪದ ಕಾಂಬಿನೇಷನ್ ಇಟ್ಟಾಗಬಾರ್ದು. 3 8 12 7 8 12 6 8 12 ಅಂತ ಕಾಂಬಿನೇಷನ್ ಕರಿತೀವಿ. ದಶಾಭುಕ್ತಿಗಳಲ್ಲಿ ಇದು ಬರುತ್ತೆ, ಮನುಷ್ಯನನ್ನು ಹಾಳು ಮಾಡತಕ್ಕಂಥ ಕಾಂಬಿನೇಷನ್. ಒಳ್ಳೆ ಕೋಪದ ಕಾಂಬಿನೇಷನ್ ಬರುತ್ತೆ, ಗುಡ್. ಅವರು ಮನೇಲಿ ಕೋಪ ಮಾಡಬಾರ್ದು ಹೆಚ್ಚಾಗಿ, ಅವಾಗ ಪುಣ್ಯ ಸೇವಾಗುತ್ತೆ. ಒಳ್ಳೆಯದಕ್ಕೆ ಕೋಪ ಮಾಡ್ತಾ ಇರ್ತಾರೆ ಸಮಾಜದಲ್ಲಿ, ಆದರೆ ಮನೇಲೂ ಆ ಕೋಪ ತೋರಿಸಿದಾಗ ಮನೆಯಲ್ಲಿ ರಾಕ್ಷಸರಾಗ್ತಾರೆ, ಹೊರಗಡೆ ದೇವರಾಗ್ತಾರೆ. ಭಗವಂತ ಅಲ್ಲಿ ಮೆಚ್ಚಲ್ಲ, ಎರಡೂ ಕಡೆ ಒಂದೇ ರೀತಿ ಇರಬೇಕು ಅಂತ ಭಗವಂತ ಮೆಚ್ಚುತ್ತಾನೆ.
ಸೊ ಕೋಪ ಅಂತಕ್ಕಂಥದ್ದು ಜೀವನದಲ್ಲಿ ಕಳ್ಕೊಳ್ಳೋದು ಹೆಚ್ಚು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಂದರೆ ಸುಮ್ಮನೆ ಯೂಸ್ ಇಲ್ದೇ ಕೋಪ ಮಾಡಿದರೆ, ಒಬ್ಬ ವ್ಯಕ್ತಿ ಈಗ ಮನೇಲಿ ನಿಮ್ಗೆ ಅಡುಗೆ ಮಾಡಿಕೊಡ್ತಾರೆ, ಹೆಂಡ್ತಿನೋ ಅಮ್ಮನೋ ಯಾರಾದರೂ ಸರಿ, ಹೆಣ್ಮಕ್ಳು ಅಂದ್ಕೊಳ್ಳಿ, ಏನೋ ಒಂದು ದಿನ ಚೆನ್ನಾಗಿಲ್ಲ ಕೋಪ ಮಾಡಿಬಿಟ್ರಿ, ನೆಕ್ಸ್ಟ್ ಟೈಮ್ ಅವರು ನಿಮ್ಗೆ ಅಡುಗೆನೇ ಮಾಡಿಕೊಡದೇ ಇರ್ಬೋದು, ಗುರ್ರ ಅನ್ಬೋದು, ಹೆಂಗೆ ಬೇಕಂಗೆ ಮಾಡಿ ಬಿಸಾಕ್ಬೋದು. ನೋಡಿ, ಕೋಪದಿಂದ ಸಮಸ್ಯೆಗಳಾಗತ್ತೆ, ಕೋಪದಿಂದ ಒಂದು ಸಂಬಂಧ ಹಾಳಾಗೋಗ್ಬಿಡ್ಬೋದು. ಅದಕ್ಕೆ ಈ ಕೋಪನ ಸಿಕ್ಕಾಬಟ್ಟೆ ಯೋಚನೆ ಮಾಡಿ ಅಂತ ಶಾಸ್ತ್ರ ಹೇಳುತ್ತೆ. ಸಿಕ್ಕಾಬಟ್ಟೆ ಥಿಂಕ್ ಮಾಡಬೇಕು. ನನಗೆ ಕೋಪ ಬಂತು, ಈ ಕೋಪ ಸಡನ್ನಾಗಿ ಬಂತು ನೋಡಿ, ಜೀವನದಲ್ಲಿ ಕೋಪ ಮಾಡದೇ ಇರತಕ್ಕಂಥ ವ್ಯಕ್ತಿ ಯಾರೂ ಇಲ್ಲ. ಕೋಪ ಬಂದಾಗ ಯಾವ ವ್ಯಕ್ತಿ ಕಂಟ್ರೋಲ್ ಮಾಡ್ಕೋತಾನೆ ಅದು ನಿಜವಾದ ವ್ಯಕ್ತಿತ್ವ. ನನ್ನ ಕೋಪನೇ ಮಾಡ್ಕೊಳ್ಳಲ್ಲ, ನಂಗೆ ಕೋಪನೇ ಬರಲ್ಲ, ಆಹಾ ಹಂಗೆ ಹೇಳಿಲ್ಲ ಶಾಸ್ತ್ರದಲ್ಲಿ. ಕರ್ಮದ ಪ್ರಕಾರ ಒಬ್ಬ ವ್ಯಕ್ತಿಗೆ ಕೋಪ ಬಂದೇ ಬರುತ್ತೆ, ಆ ಸಮಯದಲ್ಲಿ ಬ್ರೇಕ್ ಆಗ್ತವನೇ ನಿಜವಾದ ಮನುಷ್ಯ. ನನಗೆ ಕೋಪನೇ ಬರ್ದಂಗೆ ನಾನು ಇರ್ತೀನಿ ಅಂದರೆ ಸಾಧ್ಯನೇ ಇಲ್ಲ. ಅದು ಕೋಪ ಬಂದೇ ಬರುತ್ತೆ ಯಾರಿಗೆ ಆಗಲಿ, ಅದು ಎಂಥ ಮನುಷ್ಯ ಆಗಿರಲಿ, ಎಂಥವರೇ ಆಗಿರಲಿ, ಎಂಥ ಶಕ್ತಿ ಆಗಿರಲಿ, ಕೋಪ ಬಂದೇ ಬರುತ್ತೆ. ಆ ಟೈಮಲ್ಲಿ ಬ್ರೇಕ್ ಹಾಕಬೇಕು. ಸೊ ಹಾಗೆ ಸ್ವಲ್ಪ ಮಂತ್ರದ ಬಗ್ಗೆ ಹೇಳೋಣ. ಏನು ಮಂತ್ರ? ಒಂದು ಮಂತ್ರ ಡಿಸ್ಪ್ಲೇ ಆಗುತ್ತೆ ನೋಡಿ, ಖಡ್ಗಂ ಶರಣಂ. ಈ ಮಂತ್ರವನ್ನು ನಾವು ಅನ್ಲಿಮಿಟೆಡು, ಯಾವ ವ್ಯಕ್ತಿಗಳಿಗೆ ಕೋಪ ಜಾಸ್ತಿ ಇದೆ, ನನಗೆ ಸಿಕ್ಕಾಪಟ್ಟೆ ಕೋಪ ಸರ್, ಏನು ಮಾಡಿದರೂ ಕಂಟ್ರೋಲಿಗೆ ಬರ್ತಾಯಿಲ್ಲ, ಅದು ಏ ಜನ್ಮದ ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ದೀನೋ, ನನ್ನ ಸುತ್ತಮುತ್ತ ಇರೋರೆಲ್ಲ ನನಗೆ ಟ್ರಿಗರ್ ಮಾಡಿಬಿಡ್ತಾರೆ, ನನಗೆ ಕೋಪ ತಡ್ಕೊಳಕ್ಕಾಗಲ್ಲ ಸರ್. ನೋಡಿ, ಈ ಥರ ಎಲ್ಲ ಜನ ಇರ್ತಾರೆ, ಅದು ಏನು ಮಾಡೋಕ್ಕಾಗಲ್ಲ. ನಾವು ಸಾತ್ವಿಕವಾಗಿ ಇರಬೇಕು ಅಂತ ಟ್ರೈ ಮಾಡ್ತಾ ಇರ್ತೀವಿ, ಆದರೂ ಆಗ್ತಾ ಇರಲ್ಲ. ಯಾಕೆಂದರೆ ನಮ್ಮ ಪಕ್ಕದಲ್ಲಿರೋರು ನಮ್ಮನ್ನು ಟ್ರಿಗರ್ ಮಾಡ್ತಾರೆ. ಹೆಂಗೆ ಅಂದರೆ, ನಾವು ಸಾಫ್ಟ್ ಇರ್ಬೋದು, ನಮ್ಮ ಪಕ್ಕದಲ್ಲಿರೋರು ಒಬ್ಬರು ಕೂಡ ಕೋಪವಂತರಾಗಿದ್ದರೆ ಅವರು ನಮ್ಮನ್ನು ಏನು ಮಾಡ್ತಾರೆ ಅಂದರೆ ನಮ್ಮನ್ನು ಅವ್ರ ಥರನೇ ಮಾಡ್ಕೋತಾರೆ. ಅದಕ್ಕೆ ಸಹವಾಸ ದೋಷ ಅಂತ ಹೇಳಿದ್ದಾರೆ. ಒಳ್ಳೆಯವ್ರ ಜೊತೆ ನಾವು ಸಹವಾಸ ಮಾಡಿದರೆ ಕೋಪನೂ ಕಂಟ್ರೋಲಲ್ಲಿರುತ್ತೆ, ಜೀವನನೂ ಚೆನ್ನಾಗಿರುತ್ತೆ. ನಾವು ಕೆಟ್ಟವ್ರ ಹತ್ರ ಸಹವಾಸ ಮಾಡಿದರೆ ಕೋಪನೂ ಬರುತ್ತೆ, ಜೀವನನೂ ಹಾಳಾಗೋಗುತ್ತೆ. ನೋಡಿ, ಸಹವಾಸ ದೋಷ ಅಂತ ಅದಕ್ಕೆ ಹೇಳಿರೋದು. ಇದು ವೆರಿ ವೆರಿ ಇಂಪಾರ್ಟೆಂಟ್ ಜೀವನದಲ್ಲಿ ನಾವು ಯಾರು ಸಹವಾಸ ಮಾಡ್ತೀವಿ ಅನ್ನೋದು. ಸಹವಾಸ ಕರೆಕ್ಟಿಗಿಲ್ಲ ಅಂದರೆ ನಮ್ಮ ಜಾತಕ ಸಾವಿರ ಚೆನ್ನಾಗಿರಲಿ, ಗೋವಿಂದ. ಇದು ಕಲಿಯುಗದ ತಾತ್ಪರ್ಯ. ಕಲಿಯುಗದಲ್ಲಿ ಕಲಿ ಒಬ್ಬರನ್ನು ಬಿಡಲ್ಲ, ಕೋಪ ಕೊಟ್ಟು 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 ಹಾಳು ಮಾಡೋಕ್ಕೆ ನೋಡ್ತಾನೆ. ಹಾಗೆ ಆಧ್ಯಾತ್ಮಶಾಸ್ತ್ರದಲ್ಲಿ ಹೇಳಿದ್ದಾರೆ ಸೈಕಾಲಜಿ, ಯಾವ ವ್ಯಕ್ತಿ ಕೋಪ ಬರುತ್ತೆ, ಓಕೆ ಮಂತ್ರ ಹೇಳ್ಕೊಳ್ಳಿ, ಅನ್ಲಿಮಿಟೆಡ್ ಹೇಳ್ಬೋದು. ನಿಮಗೆ 3 ಲಕ್ಷ ಬೇಕೋ ಹೇಳ್ಕೊಳ್ಳಿ, 2 ಲಕ್ಷ ಬೇಕೋ ಹೇಳ್ಕೊಳ್ಳಿ, ಕಂಟ್ರೋಲಿಗೆ ಬರುತ್ತೆ. ಕೋಪ ಬಂದಿದ್ದ ತಕ್ಷಣ ಹೇಳ್ಕೊಳ್ಳಿ, ಕಂಟ್ರೋಲಿಗೆ ಬರುತ್ತೆ. ಆ್ಯಂಡ್ ಬರಲಿಲ್ಲ ಅಂದರೆ 20 ನಿಮಿಷ ಯಾರ ಕೈಗೂ ಸಿಗಬಾರ್ದಂತೆ. ಒಂದು ರೂಮ್ಗೆ ಹೋಗೋ, ಯಾವುದೋ ಮರದ ಕೆಳಗಡೆ ಹೋಗೋ, ಹೊರಗಡೆ ಹೋಗೋ, ಸುಮ್ಮನೆ 20 ನಿಮಿಷ ಕುತ್ಕೊಬಿಡ್ಬೇಕಂತೆ ಕೋಪ ಬಂದಾಗ. ಆ ಕೋಪ ತಣ್ಣಗಾಗತ್ತಂತೆ. ಆಮೇಲೆ ಅಷ್ಟೊಂದು ರೈಸ್ ಆಗಲ್ಲ, ಯಾರ ಮೇಲೂ ಕೂಗಾಡಲ್ಲ ಆ ಕೋಪ. ಅದನ್ನು ಪ್ರಾಕ್ಟೀಸ್ ಕೊಡಬೇಕು. ಇವತ್ತು ಜನದ ಸಮಸ್ಯೆ ಏನು ಅಂದರೆ ಪ್ರಾಕ್ಟೀಸ್ ಮಾಡಲ್ಲ. ಸರ್, ನೀವು ಹೇಳ್ದಂಗೆ ನಾನು ಕಂಟ್ರೋಲಲ್ಲಿ ಇರ್ತಾಯಿದ್ದೀನಿ, ಒಂದು ದಿನ ತಡ್ಕೊಬೋದು, 2 ದಿನ ತಡ್ಕೊಬೋದು, ಮೂರನೇ ದಿನ ಹಂಗೆ ಆಗೋಗ್ತೀನಿ, ಆಗತ್ತೆ, ಸತ್ಯನೇ. ನಾವೇನು ಮಾಡಬೇಕು ಅಂದರೆ ಪ್ರಾಕ್ಟೀಸ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ಕ್ರಿಕೆಟ್ ಪ್ಲೇಯರು ಬ್ಯಾಟಿಂಗ್ ಆಡಬೇಕು ಅಂದರೆ ಅವ್ನು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಗ್ಯಾಪ್ ಕೊಟ್ಟರೆ ಅದಷ್ಟು ಫಾರ್ಮ್ ಬರಲ್ಲ ವ್ಯಕ್ತಿ. ಹಾಗೇ ಈ ಕೋಪನ ಕಂಟ್ರೋಲ್ ತರಬೇಕು ಅಂದರೆ ಒಂದು ದಿನ, 2 ದಿನ, ಒಂದು ವಾರ, ಒಂದು ತಿಂಗಳು ಪ್ರಾಕ್ಟೀಸ್ ಕೊಡಿ. ಆಮೇಲೆ ಅದು ಸಮಸ್ಯೆ ಮಾಡಲ್ಲ ನಿಮಗೆ. ಏಕೆಂದರೆ ಪ್ರಾಕ್ಟೀಸ್ ಆಗೋಗಿರುತ್ತಲ್ಲ, ಅದನ್ನೇ ಮುಂದುವರಿಸ್ತೀರ, ಆ ಕಂಟ್ರೋಲ್ನೆಸ್ ಬಂದಿರುತ್ತೆ. ನಾನು ಒಂದೇ ದಿನಕ್ಕೆ ಆ ಕೋಪ ಕಂಟ್ರೋಲ್ ಮಾಡ್ಕೊಂಬಿಟ್ಟೆ, 20 ನಿಮಿಷ ಕೂತ್ಕೊಂಬಿಟ್ಟೆ, ಎಲ್ಲ ಸರಿ ಹೋಯ್ತಾ ಇಲ್ಲ, ನಾಳೆ ಕಾಯ್ಕಂಗೆ ಕೂತಿರುತ್ತೆ ಆ ಕೋಪ, ನಿಮ್ಮನ್ನು ಎಲ್ಲಿ ಹಾಳು ಮಾಡಿ ಬಿಸಾಕ್ಬಿಡೋಣ ಅಂತ. ಆವಾಗ ನೀವು ಟ್ರಿಗರ್ ಆಗ್ತೀರಾ, ಮತ್ತೆ ಕೋಪ ಆಗುತ್ತೆ, ಮತ್ತೆ ಜಾಸ್ತಿ ಆಗುತ್ತೆ. ಅದಕ್ಕೆ 20 ನಿಮಿಷ ಕೋಪ ಬಂದಾಗ ಡೈಲಿ ಪ್ರಾಕ್ಟೀಸ್ ಮಾಡಿ, ಒಂದು ವಾರ ಮಾಡಿ ಸಾಕು, 15 ದಿನ ಮಾಡಿ ಸಾಕು, ನಿಮಗೆ ಆ ಪೇಷನ್ಸ್ ಲೆವೆಲ್ಲು ಬರ್ತಕ್ಕಂಥದ್ದು ಅಂತ ಸೈಕಾಲಜಿನಲ್ಲಿ ಇದನ್ನು ಕೊಟ್ಟಿದ್ದಾರೆ. ಇದು ಭಗವಂತ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥ ಮಾತುಗಳು. ಹಾಗೆ ಇದು ಯಾರಿಗೆ ಈ ಥರ ಇರೋಕ್ಕಾಗಲ್ಲ, ಸರ್ ನನಗೆ 20 ನಿಮಿಷ ಕಂಟ್ರೋಲ್ ಇರಲ್ಲ, ನನ್ನ ಮನಸ್ಸು ಕೇಳಲ್ಲ ಅಂದವ್ರಿಗೆ ಮಂತ್ರ ಪಠಿಸಿ, ಆ ಕಂಟ್ರೋಲ್ನೆಸ್ನ ಆ ಮಂತ್ರ ನಿಮಗೆ ತಂದು ಕೊಡುತ್ತೆ. ಇಷ್ಟು ಈ ಕೋಪದ ಬಗ್ಗೆ ಮಾಹಿತಿ. ಇಷ್ಟು ಫಸ್ಟಿಂದ ಎಂಡ್ವರೆಗೂ ವೀಡಿಯೋ ನೋಡಿದಾರ ಅಂದರೆ ಚೆನ್ನಾಗಿ ಅರ್ಥ ಆಗುತ್ತೆ. ಪೇಷನ್ಸ್ ಯಾರಿಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಜೀವನದಲ್ಲಿ ಬರೀ ಮಂತ್ರ ಯಾವಾಗ ಸಿಗುತ್ತೆ ಅಂತ ನೋಡೋರು ಜಾಸ್ತಿ ಎಪಿಸೋಡಲ್ಲಿ. ಏನು ಹೇಳಿದ್ದಾರೆ ಪೇಷನ್ಸೇ ಇಲ್ಲ ಇವತ್ತು. ಯಾಕೆಂದರೆ ಮನಸ್ಸು ದುರ್ಬಲ, ದುರ್ಬಲ ಮನಸ್ಸು. 1 ನಿಮಿಷ 2 ನಿಮಿಷದಲ್ಲಿ ಮುಗಿದೋಗ್ಬಿಡ್ಬೇಕೆಲ್ಲ ಇವತ್ತು. ಜ್ಞಾನ ಅಂತಕ್ಕಂಥದ್ದು ಗಂಟೆಗಟ್ಟಲೆ ಕೇಳಬೇಕು, ದಿನ ಕೇಳ್ತಾ ಇರಬೇಕು. ಇವತ್ತು ಜನ ಹೆಂಗಿದ್ದಾರೆ ಅಂದರೆ 1 ಮಿನಿಟಲ್ಲಿ ಮುಗಿದೋಗ್ಬೇಕದು. 1 ಮಿನಿಟ್, ಅದು ಎಂಜಾಯ್ಮೆಂಟ್ ಆದರೂ ಸರಿ, ಯಾವುದಾದ್ರೂ ಸರಿ. ಅದಕ್ಕೆ ಜೀವನದಲ್ಲಿ ಕೋಪ ಜಾಸ್ತಿ. ಬೇಗ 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 ಮುಗಿಬೇಕು ಅಂತೀವಲ್ಲ, ಅದಕ್ಕೆ ಕೋಪ ಜಾಸ್ತಿ. ಅಯ್ಯೋ ದುಡ್ಡಿಲ್ಲ, ಟಕ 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 ಅಂತ ಬರಬೇಕು, ಕೋಪ ಜಾಸ್ತಿ. ಅಯ್ಯೋ ಸಂಬಂಧ ಸರಿ ಹೋಗ್ತಾ ಇಲ್ಲ, ಟಕ ಟಕ ಅಂತ ಸರಿ ಹೋಗಬೇಕು, ಅದಕ್ಕೆ ಕೋಪ ಜಾಸ್ತಿ. ತಾಳ್ಮೆ ತಾಳ್ಮೆ ವಹಿಸಬೇಕು ಜೀವನದಲ್ಲಿ, ಪೇಷನ್ಸ್ ಇರಬೇಕು, ಕೇಳುವ ತಾಳ್ಮೆನೂ ಬೇಕು. ಓಕೆ, ನಾನಿಲ್ಲಿ ಎಪಿಸೋಡ್ ಫುಲ್ ನೋಡಿ ಅಂತ ಹೇಳ್ತಾ ಇಲ್ಲ, ನೋಡದೇ ಇದ್ದರೆ ಯಾವ ರೀತಿ ಇರುತ್ತೆ ಮನಸ್ಸು ವಿವರಣೆ ಕೊಡ್ತಾಯಿದ್ದೀನಿ. ನೋಡಬೇಕು ಅನ್ನೋದೇನಿಲ್ಲ, ಒಳ್ಳೆಯದನ್ನು ಕೊಡೋದು ನನ್ನ ಕರ್ತವ್ಯ. ಏಕೆಂದರೆ ನಾನು ಕೊಡ್ತಕ್ಕಂಥದ್ದು ಭಗವಂತಂಗೆ ಇಷ್ಟ ಆಗಬೇಕು, ಒಂದು ನನಗೆ ತೃಪ್ತಿ ಆಗಬೇಕು, ನಾನು ಒಳ್ಳೇದು ಕೊಟ್ಟನಪ್ಪ ಜನಗಳಿಗೆ. ಏಕೆಂದರೆ ಜನಗಳಲ್ಲಿ ಸಿಕ್ಕಾಪಟ್ಟೆ ಸ್ವಾರ್ಥ ಇದೆ ಇವತ್ತು, ಸಿಕ್ಕಾಪಟ್ಟೆ ಇದೆ. ನನ್ನ 5 ವರ್ಷದ ಎಕ್ಸ್ಪೀರಿಯನ್ಸು ತುಂಬ ಕಷ್ಟ ಇದೆ, ಏನು ಮಾಡೋಕ್ಕಾಗಲ್ಲ. ಬಟ್ ನನ್ನ ಕೆಲಸ ಒಳ್ಳೇದು ಮಾಡೋದು, ಯಾರು ಹೆಂಗಾದರೂ ಇರಿ, ಬೇಕಾ ತಗೊಳ್ಳಿ, ಮಾಡ್ಕೊಳ್ಳಿ, ಒಳ್ಳೇದು ಮಾಡ್ಕೊಳ್ಳಿ, ಸುಮ್ಮನೆ ಇದ್ಬಿಡಿ. ಇನ್ನೊಬ್ಬರಿಗೆ ಕೋಪ ಮಾಡ್ಕೊಂಡು ಏನೂ ಅನ್ನೋಕೆ ಹೋಗ್ಬಿಡಿ, ಏನೇನೋ ಅಂತಾರೆ ಅಂದ್ಕೊಳ್ಳಿ, ನೋ ಪ್ರಾಬ್ಲಮ್, ಬಟ್ ಒಳ್ಳೇದು ಮಾಡ್ಕೊಳ್ಳಿ. ಓಕೆ, ಇಷ್ಟನ್ನು ಮುಗ್ಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.